Hello ಸ್ನೇಹಿತರೆ, welcome back to G H kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತಲೇ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವೀಡಿಯೋದಲ್ಲಿ ನಾನು ನಾವು ನಾರ್ಮಲ್ಲಾಗಿ ಕುಚ್ಚನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ, ಅಂದರೆ ಕ್ರೋಶ ಕುಚ್ಚನ್ನು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಆರು ಎಳೆ ಥ್ರೆಡ್ನ ತೊಗೊಂಡು ಗಂಟು ಹಾಕಿ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರ್ತೀವಿ ಅಲ್ವಾ. ಸೊ ಆ ರೀತಿ ಆರು ಎಳೆ ಥ್ರೆಡ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಆ ಥ್ರೆಡ್ನ ಸುತ್ಕೊಳ್ಳೋಕ್ಕೆ ಅಂತಂದು ಹೇಳ್ಬಿಟ್ಟು ನೋಡಿ, ನಾನು ಇಲ್ಲಿ ಫುಲ್ ಇರೋ ಅಂಥ ಥ್ರೆಡ್ನ ಒಂದು ತೊಗೊಂಡಿದ್ದೀನಿ. ಹಾಗೆ ಖಾಲಿಯಾಗಿರೋ ಅಂಥ ಥ್ರೆಡ್ ರೋಲ್ ಇರುತ್ತಲ್ವ, ಅದನ್ನು ಕೂಡ ಒಂದು ತಗೊಂಡಿದ್ದೀನಿ. ಈಗ ಇದಕ್ಕೆ ಯಾವ ರೀತಿ ನಾವು ದಾರನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ದಾರನ ಈ ರೀತಿ ಎರಡೆಳೆಯಾಗಿ ತಗೋಬೇಕು. ನೋಡಿ, ಈ ಥರ ಎರಡೆಳೆಯಾಗಿ ತಗೋಬೇಕು. ನಂತರ ಅದನ್ನು ಕೊನೆಯಲ್ಲಿ ಫೋಲ್ಡ್ ಮಾಡಿ ಅದನ್ನು ಮೂರು ಎಳೆ ಥ್ರೆಡ್ನ ಮಾಡ್ಕೋಬೇಕಾಗತ್ತೆ. ನೀವೇನು ನೋಡ್ತಾ ಇದ್ದೀರಲ್ವ, ಈ ಥರ ಫಸ್ಟು ಮೂರು ಎಳೆ ಥ್ರೆಡ್ನ ಮಾಡ್ಕೋಬೇಕು. ಇದನ್ನು ಮೂರು ಎಳೆ ಥ್ರೆಡ್ನ ಮಾಡ್ಕೊಂಡಿದ್ದಾದಮೇಲೆ ಸ್ಟಾರ್ಟಿಂಗಲ್ಲಿ ಒಂದು ನಾಟ್ ಹಾಕಬೇಕಾಗತ್ತೆ ಫಸ್ಟು. ಇಲ್ಲಾಂದರೆ ಅದು ದಾರ ಚಿಲ್ಲಪಿಲ್ಲಿ ಆಗಿಬಿಡುತ್ತೆ ಅಲ್ವಾ. ಸೊ ದಾರ ಆ ರೀತಿ ಆಗಬಾರ್ದು ಅಂತ ಈ ಜಾಗದಲ್ಲಿ ನಾವು ಒಂದು ನಾಟನ್ನ ಮಾಡ್ಕೊಳ್ಳೋಣ. ಫಸ್ಟು ನಾಟನ್ನ ಮಾಡಿ ಆ ಖಾಲಿ ಇರೋ ಅಂಥ ರೋಲ್ಗೆ ಈಗ ಇದನ್ನು ಸುತ್ಕೋಬೇಕು. ನಾಟನ್ನ ಒಂದು ಸರಿ ಬೇಕಾದರೂ ಹಾಕೋಬೋದು, ಇಲ್ಲ ಟೂ ಟೈಮ್ಸ್ ಬೇಕಾದ್ರೂ ನಾವು ಮಾಡ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡು ಮೂರು ಎಳೆ ಥ್ರೆಡ್ನ ಇದಕ್ಕೆ ಸುತ್ಕೋಬೇಕಾಗುತ್ತೆ. ಮೂರೆಳೆ ದಾರ ಎಲ್ಲಿವರೆಗೂ ಎಂಡ್ ಆಗುತ್ತೆ ಅಲ್ವಾ, ಅಲ್ಲಿವರೆಗೂ ಸುತ್ಕೋಬೇಕು. ನೋಡಿ, ಈಗ ಇಲ್ಲಿ ಎಂಡ್ ಆಗಿದೆ. ಇನ್ನು ಮುಂದಕ್ಕೆ ಅದು ಎಷ್ಟು ಕಾಣಿಸ್ತಾ ಇದೆ, ಒಂದೇ ಎಳೆ ಕಾಣಿಸ್ತಾ ಇದೆ ನಮಗೆ. ನೋಡಿ, ಈ ಥರ ಮೈನ್ ರೋಲ್ ಏನಿದೆ ಅದ್ರದ್ದು ಒಂದೆಳೆ ಮಾತ್ರ ನಮಗೆ ಕಾಣಿಸ್ತಾ ಇರುತ್ತೆ. ಈಗ ಆ ಡಬಲ್ ಎಳೆ ಏನಿದೆ ಅಲ್ವಾ, ಅದರೊಳಗಡೆ ಈ ರೀತಿ ಬೆರಳು ಸಹಾಯದಿಂದ ಆ ಸಿಂಗಲ್ ರೋಲ್ ಇರೋ ಅಂಥ ಒಂದು ಥ್ರೆಡ್ನ ಆಚೆ ತಗೋಬೇಕು. ನೋಡಿ, ಈ ಥರ ಹಿಡ್ಕೊಂಡು ಎಳಿಬೇಕು ಆ ಥ್ರೆಡ್. ಆ ರೀತಿ ಎಳೆದಾಗ ಸ್ನೇಹಿತರೆ ನಮಗೆ ಥ್ರೆಡ್ ಬರ್ತಾ ಹೋಗುತ್ತೆ. ಎಷ್ಟು ಉದ್ದ ಆಗುತ್ತೆ ಅಷ್ಟು ಉದ್ದನ ನಾವು ಎಳ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಎಳೆದು ಎಳೆದು ಮಾಡ್ತಾ ಹೋದರೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ಎಳೆದು ದಾರನ ಬಿಟ್ಬಿಟ್ಟು ಆ ನಂತರ ನಾವು ಆ ಫುಲ್ ಥ್ರೆಡ್ ಇರೋವಂಥ ರೋಲ್ನು ಕೂಡ ಸೇರಿಸ್ಕೊಂಡು ಮತ್ತೆ ಮೂರೆಳೆ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮತ್ತೆ ಮೂರು ಎಳೆ ಥ್ರೆಡ್ ಆಗಿದೆ ಅಲ್ವಾ. ಈಗ ಇದನ್ನು ಸುತ್ತೋದಕ್ಕೆ ಪ್ರಾರಂಭ ಮಾಡಬೇಕು ನಾವು. ನೋಡಿ, ಈ ಥರ ಮತ್ತೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಅದು ಮೂರು ಎಳೆ ಥ್ರೆಡ್ ಎಲ್ಲಿವರೆಗೂ ಎಂಡ್ ಆಗುತ್ತೆ ಅಲ್ವಾ, ಅಲ್ಲಿವರೆಗೂ ನಾವು ಸುತ್ಕೊತಾ ಇರಬೇಕು. ನೋಡಿ, ಈಗ ಎಂಡ್ ಆಗಿದೆ. ಮತ್ತು ನಾನು ಆಗಲೇ ಹೇಳಿದ್ನಲ್ಲ, ಅದೇ ರೀತಿ ಅದರೊಳಗಡೆಯಿಂದ ಬೆರಳು ಸಹಾಯದಿಂದ ಈ ಥ್ರೆಡ್ನ ಇಟ್ಕೋಬೇಕು. ಸಿಂಗಲ್ ಎಳೆ ಏನಿದೆ ಅಲ್ವಾ, ಆ ಥ್ರೆಡ್ನ ಇಟ್ಕೊಂಡು ಈ ಡಬಲ್ ಎಳೆ ಒಳಗಡೆ ಎಳ್ಕೋಬೇಕು. ಎಳೆದಾಗ ಈ ಮೈನ್ ರೋಲಿಂದ ಅದು ಥ್ರೆಡ್ ಬಿಡ್ತಾ ಹೋಗುತ್ತೆ. ಹಾಗೆಯೇ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉದ್ದ ಎಳ್ಕೋಬೇಕು. ನೋಡಿ, ಈಗೇನೆ ನಾನು ಎಳ್ಕೊತಾ ಇರ್ತೀನಿ. ಅದನ್ನು ಗಂಟು ಬೀಳದೆ ಇರೋ ಥರ ನೋಡಿಕೊಂಡು ನಾವು ಎಳ್ಕೋಬೇಕಾಗತ್ತೆ. ಈಗ ಈ ಮೂರು ಥ್ರೆಡ್ನ ಸೇರಿಸ್ಕೊಂಡು ಮತ್ತೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ನಾವೇನು ಅದು ಖಾಲಿ ತೊಗೊಂಡಿರ್ತೀವಲ್ಲ ಅದಕ್ಕೆ ಮತ್ತೆ ಈಗ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದೇ ಥರ ನಮಗೆ ಅಂದರೆ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೋತೀವಿ ಅಂದರೆ ನಮಗೆ ಇಷ್ಟು ಥ್ರೆಡ್ ಬೇಕು ಅಂತ ಒಂದು ಮ್ಯಾಕ್ಸಿಮಮ್ ನಮ್ಗೆ ಇಷ್ಟು ಥ್ರೆಡ್ ಬೇಕಾಗುತ್ತೆ ಅಂತ ಗೊತ್ತಿರುತ್ತೆ ಅಲ್ವಾ ಸ್ನೇಹಿತರೆ. ಅಷ್ಟು ಥ್ರೆಡ್ಡನ್ನು ನಾವು ಇದೇ ಥರ ಪ್ರಿಪೇರ್ ಮಾಡ್ಕೊತ ಹೋಗಬೇಕಾಗತ್ತೆ. ನೋಡಿ, ಇಲ್ಲಿಗೆ ಮತ್ತೆ ಥ್ರೆಡ್ ಖಾಲಿ ಆಯಿತು, ಅಂದರೆ ಮೂರೆಳೆ ಥ್ರೆಡ್ ಖಾಲಿ ಆಯಿತು. ಈಗ ಮತ್ತೆ ನಾನು ಥ್ರೆಡ್ನ ಎಳ್ಕೊತೀನಿ. ಈ ಥರ ಎರಡು ಖಾಲಿಯಾಗಿರೋ ರೋಲ್ನ ಎತ್ತಿಟ್ಕೊಂಡು ಒಂದಕ್ಕೆ ಮೂರು ಎಳೆ, ಇನ್ನೊಂದಕ್ಕೆ ಮೂರು ಎಳೆ ಥ್ರೆಡ್ನ ನಾವು ಆರಾಮಾಗಿ ಸುತ್ತಕೊಂಡು ಹೋಗ್ಬೋದು. ಕೆಲವರು ಏನು ಮಾಡ್ತಾರೆ ಅಂತಂದರೆ ಆರು ಎಳೆ ಥ್ರೆಡ್ನ ಒಂದೇದಕ್ಕೇ ಸುತ್ಕೋತಾರೆ, ಅದು ಕೂಡ ಮಾಡ್ಬೋದು. ಹಾಗೂ ನನಗೆ ಇದು ಈಸಿ ಅಂತ ಅನಿಸುತ್ತೆ. ಆರು ಎಳೆ ಅಂದಾಗ ಆರು ಎಳೆ ಥ್ರೆಡ್ನ ನಾವು ಒಂದೇ ರೋಲ್ಗೆ ಸುತ್ತುತ್ತೀವಿ ಅಂತ ಅಂದ್ಕೊಂಡಾಗ ನನಗೆ ಸ್ವಲ್ಪ ಅದು ಕನ್ಫ್ಯೂಷನ್ ಅಂತ ಅನಿಸುತ್ತೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಎರಡು ಖಾಲಿರುವಂಥ ರೋಲ್ಗೆ ನಾನು ಆರು ಎಳೆ ಥ್ರೆಡ್ನ ತಗೋತೀನಿ. ಇದೇ ಮೆಥಡನ್ನೇ ಇವತ್ತು ನಿಮಗೂ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ.
ಈಗ ಇದೆರಡು ಮೂರು ಎಳೆ ಮೂರು ಎಳೆ ಸೇರಿಸಿ ಆರು ಎಳೆ ಥ್ರೆಡ್ನ ಮಾಡಿಕೊಂಡು ನೋಡಿ ಈ ಥರ ಒಂದು ನಾಟನ್ನ ಮಾಡ್ಕೋಬೇಕು. ನಾಟ್ ಮಾಡಿಕೊಂಡು ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಬೇಕು ಅಂದರೆ ಈ ಥ್ರೆಡ್ಗಳು ಆ ಕಡೆ ಈ ಕಡೆ ರೋಲ್ ಆಗಿ ತಿರುಗ್ತಾ ಇರ್ತವೆ ಅಂತ ಅನ್ಸಿದ್ರೆ ಒಂದು ಕವರ್ ಒಳಗಡೆ ಹಾಕಿ ಇಟ್ಕೊಂಡು ನಾವು ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.